ನಮ್ಮ ಶಾಲೆಯಲ್ಲಿ ತೊಂಬತ್ತೊಂಬತ್ತು ಪರ್ಸೆಂಟ್ ಸಮಸ್ಯೆನೇ ಇರೋದು.
ಕೌನ್ಸಿಲರ್ ಒಂದ್ ಕಡೆ ನಿಂತ್ಕೊಂಡು ಒಂದ್ ಕಡೆ ಹೋಗ್ತಾರೆ, ಇಲ್ಲೇನು ಮಾಡೋದಿಲ್ಲ, ಅದಕ್ಕೋಸ್ಕರ.
ಶಾಲೆ ಎಲ್ಲ ಸೋರತ್ತೆ, ಮತ್ತೆ ಅದ್ರ ಮೇಲೆ ಸೀಟ್ ಹಾಕೊಡ್ತೀವಿ ಅಂತ ಹೇಳಿ ಹೋದ ವರ್ಷ ಎಲ್ಲ ಎರಡು ಮೂರು ವರ್ಷದಿಂದ ಹೇಳ್ತಾ ಇದ್ದಾರೆ. ನಗರಸಭೆ ಎಲ್ಲ ಸುಮ್ನೆ ಕುಂತಿದ್ದಾರೆ.
ಸಮಸ್ಯೆ, ಶೌಚಾಲಯ ಸರಿ ಇಲ್ಲ, ಕ್ಲಾಸ್ ರೂಮ್ಗಳು ಕುತ್ಕೊಳ್ಳೋ ವ್ಯವಸ್ಥೆ ಸರಿ ಇಲ್ಲ, ವ್ಯವಸ್ಥೆಗಳು ಎಲ್ಲ ಬಂದವರೆಲ್ಲ ಕೌನ್ಸಿಲರ್ಗಳು ಅವರು ಇವರು ಎಲ್ಲ ಹೇಳೋದಿಷ್ಟೇ, ಇವಾಗ ಸರಿ ಮಾಡ್ತೀವಿ, ನಾಳೆ ಸರಿ ಮಾಡ್ತೀವಿ. ಬಟ್ ಆದ್ರೆ ವ್ಯವಸ್ಥೆ, ರಸ್ತೆ ಸರಿ ಮಾಡೋದಾಗ್ಲಿ, ಈ ಶಾಲೆ ಕಡೆ ಬಂದು ಯಾರು ತಿರುಗ್ ನೋಡೋದಾಗ್ಲಿ ಏನು ಮಾಡ್ಲಿಲ್ಲ. ಕಾರ್ಯಕ್ರಮಗಳಿದ್ದಾಗ ಎಲ್ಲ ಬರ್ತಾರೆ, ನಾನು ಈ ಏರಿಯಾ ಕೌನ್ಸಿಲರು, ನಾನ್ ಹಾಗೆ ನಾನ್ ಹೀಗೆ ಅಂತ.
ಏನಾರ ಅನಾಹುತ ಆದ್ರೆ ಅದು ಅವರೇ ಕಾರಣ ಆಗ್ಬೇಕಾಗತ್ತೆ, ಇಲ್ಲ ಅಂದ್ರೆ ನಮ್ಮ.
ನಮ್ಮ ಶಾಲೆ ಸ್ಟೂಡೆಂಟ್, ಭಾರತಿ ಪ್ರೌಢ ಶಾಲೆ ಸ್ಟೂಡೆಂಟ್ ಅಂತ ಹೇಳಿ ನಾನು ನಿಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಮಾನ್ಯ ಶಾಸಕರೇ ಗೋಪಾಲ ಗೋಪಾಲಕೃಷ್ಣ ಬೇಳೂರು ಅವರೇ, ದಯವಿಟ್ಟು.
ನಾನು ಒಬ್ಬನೇ ಓಡಾಡೋದ್ರಿಂದ ಅದಕ್ಕೆ ಪ್ರಯೋಜನಕ್ಕೆ ಬರಲ್ಲ, ಅದು ನಂಗೆ ಗೊತ್ತಿದ್ದಂಗೆ. ಅದು ಒಂದು ಆಶ್ವಾಸನೆ ಇದೆ. ನಮ್ಮ ಶಾಸಕರು ಜನರ ಬಗ್ಗೆ ಹಾಗೂ ಮಕ್ಕಳ ಬಗ್ಗೆ ಬಹಳಷ್ಟು ಕಾಳಜಿ ವಹಿಸುವಂತವ್ರು, ನಮಗ್ ಮಾಡ್ಕೊಡ್ತಾರ ಅನ್ನೋದು ನಮಗೆ ನಮಗೆ.